ಜೋರು ಮಾಡಿದೆ, ನಿಂಗೆ ಯೂಟ್ಯೂಬ್ ಮುಖ್ಯ ನಾ ಮುಖ್ಯ ಅಂತ ಬಂದ. ಶಿವಪ್ಪ ಅವನ ಹೊಟ್ಟೆಗೆ ಬಂದ್ಬಿಟ್ಟಾನೆ ಇವತ್ತು. ಅಲ್ಲ ತನು ಒಂದು ತಟ್ಟೆ ಜಗಳ ಮಾಡಿ ಹೇಳಬೇಕು, ಯಾಕಂದ್ರೆ ತಪ್ಪನ್ನು ಒಪ್ಕೋಬೇಕು. ಹೆಂಗತ್ತಂದ್ರೆ
ಇಲ್ಲೇ ಬಂತಿದೆ ಅಜ್ಜಿ.
ಇಲ್ಲೇ ಬಂತಪ್ಪ ಹತ್ರ. ಜೊತೆಗೆ ಕಾಲೇಜಿಗೆ ಹೋಗ್ತಿದ್ದಾಗ ರೀ ನಮ್ದು ಶಿವರಾತ್ರಿ ಬರ.
ತಪ್ಪು ಇವ್ರದ.
ಟೈಮ್ ನೋಡ್ರಿ 8 ಗಂಟೆ ಐತಿ. ಮನು ಮಮ್ಮಿ ಎಲ್ಲಿಗ? ಮಮ್ಮಿ ವಿಶ್ ಮಾಡಕ್ಕೆ ಹೋಗ್ಯಾಡ್ರಿ. ಪಾಪ ಕಸ ಹೊಡೆದು ಈಗ ಮನೆ ಒರೆಸ್ತಾನೆ ರೀ, ಮಡಿ ಆಗುತ್ತೆ. ಆಮೇಲೆ ಅವ್ರ ಮಮ್ಮಿ ಕೆಲಸ ಆದ್ರೂ ಸ್ವಲ್ಪ ಪೂಜೆ ಗೀಜೆ ಮಾಡೋದು, ಅಕ್ಕಿ ಅದು ಮಾಡ್ತಾಳು. ಆಮೇಲೆ ನಾವು ಶಿವಪ್ಪನ ಗುಡಿಗೆ ಹೋಗ್ತೀವಿ. ಈಗ ಇವರಿಬ್ಬರು ಮೊಬೈಲ್ ಒಳಗೆ ಏಳು ಶಿವ ಏಳು ಶಿವ ಸಾಂಗ್ ಕೇಳ್ಕೊಂತ ಕೂತಿದ್ರಿ. ಯಾವ ಸಾಂಗ್ ಕೇಳದಿರಪ್ಪ ತನು? ತನುಗ ಹಳ್ಳಿ ಕಣ್ಣು ನೋವು ಬಂದೈತ್ರಿ. ಅವ್ನು ಮೊನ್ನೆ ಒಂದಿವ್ಸ ಕಣ್ಣಾಗ ಎಣ್ಣೆ ಹಾಕಿ ಅದಿಲ್ಲ ತನು. ಈಗ ಇಬ್ಬರಿಗೂ ಜಳಕ ಮಾಡಿಸಿ ಮನೆ ಮಡಿ ಮಾಡ್ಕೊಂಡು ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬರ್ತೀರಿ. ಆಮೇಲೆ ಗದ್ದಲಾಗ್ಬಿಡ್ತೈತಿ. ಈಗ ಬೇಗನೆ ಹೋಗಿ ಬಂದ್ಬಿಡ್ತೀವಿ. ಗಂಡ ಹೆಂಡತಿ ಇಬ್ಬರು ಕೂಡಿ ಕೆಲಸ ಮಾಡ್ಕೊಂಡು ಪಟ ಪಟ ಹೋದ್ರೆ ಬೇಗ ಹೋಗ್ತೀವಿ ರೀ. ಹೆಂಡತಿ ಮಾಡ್ತಾನೆ ಗಂಡನ ಕೂತ್ಕೊಂಡ್ಬಿಟ್ರೆ ಆ ಥರ 12 ಗಂಟೆ ಆಗೈತೆ. ಮತ್ತು ಹೊಳ್ಳಿ ದೇವಸ್ಥಾನದಿಂದ ಬರೋಕೆ 5 ತಾಸು ಆಗ್ಬಿಡ್ತೈತಿ. ಹೌದಿಲ್ಲ? ವರ್ಷ ಹೆಂಗೆ ನಾವು ಹೋದ ವರ್ಷನೂ ಇಷ್ಟೊತ್ತಿಗೆ 8 ಗಂಟೆಗೆ ಅಲ್ಲಿದ್ದು. ಈ ಸಲ ಇನ್ನೂ ಲೇಟ್ ಆತು, ಲೇಟಾಗಿ ಎದ್ಬಿಟ್ಟೆ ನಾನು. ಎಲ್ಲ ಮುಗೀತು. ಇಲ್ಲಿ ತನಗೂ ನೀರಿಟ್ಟೇನಿ. ಈ ಕಡೆ ಮನೆ ಎಲ್ಲ ನೀಟಾಗಿದೆ ಅಂತ ಅನ್ಕೋತೀನಿ. ನಮ್ಮ ಮೇಡಮ್ ಹೇಳ್ತಾರೆ ಈಗ. ಅವ್ರು ಈಗ ಸ್ನಾನ ಮುಗೀತು, ರೆಡಿ ಆಗತ್ತಾರ. ಸ್ನಾನ ಮುಗೀತಾ ಆಯಿ? ಮುಗೀತಾ? ಹ್ಞೂ. ತುಂಬ್ತನದನ ದಿಂತನ ಅಂತೇಳಿ ಒಂದು ಪೋಸಲ್ಲಿ ಒಳಗೆ ಬಿಡಲ್ಲ ಹಿಂಗೆ.
ಹೆಂಗೆ
ಹ್ಞೂ, ಹಾಂ ಹೇಳವಿ ಆಯ್ತಾ? ಟೈಮ್ ಎಷ್ಟು? 8 ಗಂಟೆ ಆದ್ರೆ 7:30 ಚಲೋ ಮಾಡಿದ್ದಾನೆ ಕೆಲಸ. 8 ಗಂಟೆಗೆ ಮುಗೀತು.
ಇಲ್ಲ ಚಂದ ಆಯ್ತಾ?
ಹಾಂ, ಚೆಂದಾಗೈತೆ.
ಪತ್ಲ
ಮಕ್ಕ ಕಲರ್ ನಿನ್ನ ಕಲರ್ ಸೇಮ್ ಆತ ಅನ್ಸುತ್ತೆ.
ಹೌದಾ?
ಹ್ಞೂ, ಪಾತಂತ ಹೊಸದೈತಲ್ಲ, ಚಂದ ಐತಲ್ಲ ನಿನ್ನ ಕಲರ್.
ಪತ್ಲ ಹೊಸದೈತಿಲ್ಲ, ಚಂದ ಐತಿಲ್ಲ?
ಹ್ಞೂ, ಚಂದ ಐತೆ.
ಅದಕ್ಕೆ ಬ್ಲ್ಯಾಕ್ ಜಂಪರ್ ಮ್ಯಾಚ್ ಮಾಡ್ದು.
ಹ್ಞೂ,
ನನ್ನ ಗಂಡ ಕೊಡಿಸಿದ ಜಂಪರಿ. ನಂಗಿನ್ನು ಸೀರೆ ಸೀರೆ ತುದಿ ಎತ್ತಾಗಿ ನಾ ಹಿಡಿಯೋದಂತನೂ ಗೊತ್ತಿರಲಿಲ್ಲ ಅವಾಗ.
ಸರಿಯಾಗಿ ಎತ್ತ ಹುಡ್ಕೊಂತಾರ ಗೊತ್ತಿದ್ದೇನೆ.
ಸರಿಗೆ ಯಾವ ಕಡೆ ಹಾಕತ್ತಾರ, ತುದಿ ಎತ್ತಾಗಿ ಹಿಡಿತಾರಂತನೂ ಗೊತ್ತಿರಲಿಲ್ಲ.
ಹ್ಞೂ, ಜಂಪರಿಗೆ ಮುದಿಕಾಯಿ ಮೇಲೆ ಬಂತಾರ.
ಅವಾಗ ಕೊಡಿಸಿದ್ದು ಬ್ಲೌಸ್. ಹ್ಞೂ,
ಹ್ಞೂ
ಬೋಟ್ ನೆಕ್ ರೀ, ಚಂದ ಐತಿ. Back side buttons.
ಹ್ಞೂ
First time ಉಟ್ಟಿದ್ದೀನಿ. ಒಮ್ಮೆ ಯಾವ ಉಟ್ಟಿದ್ನಲ್ಲ ಒಮ್ಮೆ. ಹಾಂ, ಶಿವರಾತ್ರಿ, ಶಿವರಾತ್ರಿ ನವರಾತ್ರಿಯಾಗ ಒಂದು ದಿವ್ಸ ಉಟ್ಕೊಂಡಿದ್ದೆ.
ಹ್ಞೂ
ಅಲ್ಲ ಹೊರ.
ಹಾಂ, ಇದು ಶಿವರಾತ್ರಿ ಒಮ್ಮೆ ನವರಾತ್ರಿಗೆ ಒಮ್ಮೆ ಉಟ್ಟಿದ್ದೆ ಅಂದೆ ರೀ. ಒಂದು ಕಸಿ ಕಟ್ರಿ ಇಲ್ಲಿಂದ. ಆಯ್ತು ರೆಡಿ. ನಾ ಈಗ ಪೂಜೆ ಮಾಡ್ತೀನಿ, ನೀವು ಮಕ್ಕಳು ರೆಡಿ ಮಾಡಿರಿ.
ಹ್ಞೂ
ಆಯ್ತು, ಹೋಗ್ಬಿಡೋಣ. ಚಂದ ಕಾಣತೈತೆ, ಕಮೆಂಟ್ ಮಾಡಿ ಹೇಳ್ರಿ. ಪತ್ಲ ನಮ್ಮವ್ವ ಅಂತ ನನಗೋಸ್ಕರ ನಾ ಇಷ್ಟಪಟ್ಟನೆ ಅಂತೇಳಿ ಬಿಟ್ಟು ಹೋದ್ಲು. ಮನೆ ಸಲ ಬಂದಾಗ ನೀಟಾಗಿ ಹುಟ್ಟಿನಿ.
ಹೇಳ್ತಾರ.
ನೀ ಹೇಳಿ, ನಿಂಗೆ ಹೆಂಗೆ ಕಾಣತ್ತೆ? ಅವ್ರು ಹೇಳ್ತಾರೆ.
ನಾನೇನು ಗೊತ್ತಾಗುತ್ತೆ, ನಾ ಹೆಂಗೆ ಚಂದನ ಅಂತೀನಿ.
ಹಾಂ, ಕಾಣ್ತಾ ಹೇಳ್ತಾರೆ. ಸರಿ ಬಾ.
ಕಡೆ ತಿರುಗ್ತಾನು.
ಸೂರ್ಯ ಸೂರ್ಯ ಮ್ಯಾಗ ಕೈ ಮಾಡಬೇಡ, ಇನ್ನೂ ಸ್ವಲ್ಪ ಸೂರ್ಯಕ್ಕೆ ಹೋಗ್ಬೇಕದು. ಹ್ಞೂ.
ಬಾ
ಬಾರತ್ಲ ಅಂಟಿನ ನೋಕತ್ತೇನ ಅದಕ್ಕೆ.
ಈಗ ನೋಡ್ರಿ ಪೂಜೆ ಆಯಿತು. ತನು ಮನೂ ರೆಡಿ ಆಗ್ಯಾರ ಇಲ್ಲಿ. ಏನಪ್ಪ ಅಂದರೆ ಯಜಮಾನ್ರು ಜಳಕ ಹೋಗ್ಯಾರ, ಅವರನ್ನು ಜಳಕ ಮಾಡಿ ಬಂದು ದೇವಸ್ಥಾನಕ್ಕೆ ಹೋಗೋದು. ಯಜಮಾನ್ರು ಹೇಳಿದ್ರು ಅದು ಬ್ಲೌಸ್ ಸರಿಯಾಗಿಲ್ಲ ನಿಂಗೆ ಅಂತೇಳಿ ಚೇಂಜ್ ಮಾಡಂದರು. ಆದರೆ ಈ ಸೀರೆಗೆ ಮ್ಯಾಚ್ ಆಗೋ ಬ್ಲೌಸು ಬೇರೆ ಬ್ಲ್ಯಾಕ್ ಕಲರ್ ಯಾವುದೇ ಇಲ್ಲ ನನ್ನ ಕಡೆ. ಹಾಗಾಗಿ ನಾನು ಚೇಂಜ್ ಮಾಡೋಕೆ ಹೋಗಲಿಲ್ಲ ರೀ. ಇದ್ರ ಮೇಲೆ ಹೊಂಟೀನಿ, ಏನು ದೇವಸ್ಥಾನಕ್ಕೆ ಹೊಂಟೀವಿ ನಾವೇನಂತೇಳಿ. ಈಗ ರೀ ನಾಷ್ಟ ಬಂದ್ ಮಾಡೋದ, ಈಗ ಮಾಡೋದ ಮಾಡ್ಕೊಳ್ಳ
ಮಮ್ಮಿ
ಓಪ.
ಉಪ್ಪಿಟ್ಟು ಮಾಡು.
ಹ್ಞೂ ಸರಿ.
ನೀನು ನಾನು ಏನು ಮಾಡಿಸ್ಕೊಂಡಿ?
ನಾಷ್ಟ ಏ ದರ್ಶನ ಮಾಡ್ಬೇಕು ನಿನ್ನ ಮೊದಲೇ.
ಸರಿ.
ಎಷ್ಟೊತ್ತು ಈಗ ಗೆದ್ದಿರಿ?
ಹ್ಞೂ.
ಮಮ್ಮಿ ಉಪ್ಪಿಟ್ಟು ಮಾಡು.
ಉಪ್ಪಿಟ್ಟ? ಹಾಂ ಸರಿ.
ಈಗ ಇಲ್ಲಿ ತಿನ್ಕೊಂಡು ಬಿಡಿದ್ರೆ ದರಿದ್ರ ಇಲ್ಲೇ ಕೊಂದ್ಬಿಡಿದ್ವಿ ಒಂದು ತಾಸು.
ಜೇಜಿಗೆ ಹೋಗಿ, ಹಾಂ ಜೇಜಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದು ಮಾಡೋಣ ಅಂತ.
ನಾವೀಗ ಬಂದ್ರೆ ನನ್ನ ಕೆಲಸ ಅದ ಅಲ್ಲ.
ನಾಷ್ಟ ಮಾಡ್ಕೊಡ್ತೀನಿ, ತಿನ್ನಂತರಂತೆ.
ನನಗೆ ಪ್ಯಾಂಟು
ನೀನೇನು ಇದೇನು ಒಂದು ಹೋಟೆಲ್.
ಬರ್ರಿ, ಹಾಕ್ಕೊಂಡು ಬರ್ರಿ, ಬೇಡ ಬೇಡ. ನಮ್ಮನೆ ಸ್ವಚ್ಛ ಆಯ್ತು. ನಾನು ತುಳಸಿ ಕಟ್ಟೆ ಮುಂದೆ ದೀಪ ಹಚ್ಚೋದು ಬಿಟ್ರಿ, ಯಾಕಂದ್ರೆ ಮೂರು ಅಕ್ಕೋ, ನಾ ಒಳಗೆ ಎರಡು ಹಚ್ಚಿರ್ತೀನಿ, ಇಲ್ಲೊಂದು ಹಚ್ತೀನಿ. ಮೂರು ದೀಪ ಹಚ್ಬಾರ್ದಂತ ಮನೆಯೊಳಗೆ, ಹಾಗಾಗಿ ಬಿಟ್ಟೀನಿ ರೀ. ಇದಕ್ಕೊಂದು ಹಚ್ಚಂಗೆ ಮಾಡ್ಕೋಬೇಕು. ಮಾಡಿದ್ರೆ ನಾನು ಎರಡು ತುಳಸಿ ಕಟ್ಟೆಗೆ ಹಚ್ಚಿನಿ ಅಂದ್ರೆ ನಾಲ್ಕರ ಅಕ್ಕವು. ಆಮೇಲೆ ಬಾಗ್ಲಿಗೆ ಹಚ್ಚೋಕೆ ಆಗಲ್ಲ ರೀ. ಬಾಗ್ಲಿಗೆ ಹಚ್ಚಿದ್ರೆ ಇಲ್ಲಿ ಬೆಕ್ಕಿಂದು ಒಟ್ನಲ್ಲಿ ಹೊರಗೆ ದೀಪ ಹಚ್ಚೋಕೆ ಆಗಲ್ಲ ನನಗೆ. ಇಲ್ಲಿ ಹಚ್ಚಿದ್ರು ಒಂದು ಸ್ವಲ್ಪ ಇರೋದೇ ಇಲ್ಲ ಅದು. ಸಿಕ್ಕಾಪಟ್ಟೆ ಬೆಕ್ಕದಾವೆ, ಬಂದು ಬತ್ತಿ ತಿಂದು ಹೋಗ್ಬಿಡ್ತಾವೆ ಎಲ್ಲ. ಈ ಥರ ಇದು ನೋಡ್ರಿ, ಅದ್ರದ್ದು ಇದು ತಿಂದು ಎಣ್ಣೆ ಎಲ್ಲ ಚೆಲ್ಲಿ ಅದು ಆ ಥರ ಮಾಡಿ ಹೋಗ್ಬಿಟ್ಟವು. ಹಾಗಾಗಿ ಅವಕ್ಕೆ ಸೇಫ್ಟಿ ಆಗಿರೋಂಥವು ಗ್ಲಾಸಿನವು ಇರ್ತವಲ್ಲ ರೀ, ಹೋಟೆಲ್ ಇಟ್ಟಿರ್ತಾರಲ್ಲ, ಅಂಥವನ್ನ ತಂದು ಇಟ್ರೆ ಅಡ್ಡಿ ಇಲ್ಲ. ಹಾಗಾಗಿ ನಾ ಈಗ ತುಳಸಿ ಕಟ್ಟೆಗೆ ದೀಪ ಹಚ್ಚೋದು ಬಿಟ್ಟೀನಿ ರೀ. ಈಗ ಮೂರು ಹಾಕೋ ಸದ್ಯಕ್ಕೆ ಹಚ್ಚೋದು ಬ್ಯಾಡ ಬಿಡು ಅಂತೇಳಿ ಅದೇ ವ್ಯವಸ್ಥೆ ಮಾಡ್ಬೇಕು ರೀ ಅದಕ್ಕೆ. ಅವೆಲ್ಲ ಒಳಗೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಅದ್ರದ್ದು ಇಷ್ಟು ತಗೊಂಡು ವೇಸ್ಟ್ ಬಂದು ಡಸ್ಟ್ಬಿನ್ಗೆ ಹಾಕಿಟ್ಟಿವಿ. ಚೆಲ್ಬೇಕು ರೀ ಅದನ್ನ. ಬಿಸಿಲು ನೋಡ್ರಿ ಎಷ್ಟು ಬಂದೈತೆ ಅಲ್ಲೇ ಇಲ್ಲಿ. ಇವರಿಬ್ಬರೂ ಹೊಸ ಡ್ರೆಸ್ ಹಾಕೊಂಡು ರೆಡಿ ಆಗ್ಯಾರ. ತನುಮನು ಇದು ನೋಡ್ರಿ, ಗಂಧ ಹಚ್ಕೊಂಡು ಎಷ್ಟು ಚಂದ ರೆಡಿ ಐತಿ ಗಂಡ.
ನೀನು ನಾನು ಏನು ಮಾಡ್ಕೊಂಡು
ಹಾಂ, ನೀ ಚಂದ ಬಚ್ಕೊಂಡಿದ್ದೆ ಅಲ್ಲಿ, ನೀನೇ ಚಂದ ಬಚ್ಕೊಂಡು.
ದಂಡ ಶೋ
ಹ್ಞೂ ಓಕೆ ನೋಡ್ರಿ, ಫೈನಲ್ ಆಗಿ ರೆಡಿ ಆದ್ವಿ. ಈ ಥರ ಹೋಗಣ್ರಿ. ಆಯ್ತು ಯಜಮಾನ್ರೆ, ಮುಗೀತು. ಯಜಮಾನ್ರಂತೂ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಯಾರ ಇವತ್ತು. ನಮ್ಮ ಶಿವಪ್ಪನ ಶಿವಾಲಯಕ್ಕೆ ಹೋಗಾಕ. ಎಲ್ಲೋದ್ರಿ ಅವ್ರು? ಇಲ್ಲದ್ರಿ ಇಲ್ಲಿ.
ಏನಿಲ್ಲ, ಸುಮ್ಮ ಹಾಕೊಳಕ್ ಡ್ರೆಸ್ ಇದ್ದಿಲ್ಲ ರೀ, ಬಟ್ಟೆ ಒಗ್ದಿಲ್ಲ ಈಕಿ, ಹಂಗಾಗಿ
ಹ್ಞೂ ಹೌದ್ರಿ, ನಾವು ಬಟ್ಟೆ ಒಗ್ದಿಲ್ಲ ರೀ ಪಾಪ ಅವ್ರಿಗೆ.
ಹಾಕೊಂಡನ್ರಿ.
ಇದು ಬಿಟ್ರೆ ಇದು ಬೇರೆ ಡ್ರೆಸ್ ಜೊತೆ ಹಾಕೊಂಡಾರ.
ಹ್ಞೂ
ಅದಕ್ಕೆಲ್ಲ ಚಂದ ನೋಡ್ರಿ. ಏನಾಯ್ತು, ಹೆಣ್ಮಕ್ಳಿಗೆ ಆಯ್ತು, ಗಂಡು ಮಕ್ಳಿಗೆ ಆಯ್ತು, ಮಕ್ಳಿಗೆ ಆಯ್ತು, ದೊಡ್ಡವ್ರಿಗೆ ಆಯ್ತು, ವೈಟ್ ಬಟ್ಟೆ ಭಾಳ ಭೂಷಣ.
ಹ್ಞೂ
ಎಲ್ಲ ಚಂದ ಯಾರು ಹಾಕೊಂಡ್ರು.
ಹ್ಞೂ
ಹ್ಞೂ ಏ ಬಿಡ, ಅದು ಬಿಡುತ್ತೆ ಹಂಗೆ ಜಗ್ಬೇಡ.
ಹೋಗೋಣ್ರಿ.
ಹ್ಞೂ ಬರ್ರಿ.
ತೋರ್ತೇನೆ.
ಹಾಂ, ಇನ್ನೂ ಹಾಕಿಲ್ಲ. ಕೀ ಹಾಕ್ದಾರ ಕಿಶೆದ ಇಟ್ಕೋತಾನ ಕೀನ. ಸರಿ ಬರ್ರಿ.
ಶಿವಾಲಯ ಟೆಂಪಲ್ ಓಪ.
ವಾರ್ ಮನೆ ಇಲ್ಲೇ ಬಂದಿದ್ದೇವೆ.
ಅವಾಗ ಮನೆಯಲ್ಲೇ ಬಂದಿದ್ವಿ. ಗದ್ದಲ ಐತ್ರಿ, ಎಲ್ಲ ಜನ ಬಂದು ಬಂದು ಆಲ್ರೆಡಿ ದರ್ಶನ ಮಾಡಿ ಮಾಡಿ ಹೊಂಟಾರು. ಏನು ಶಿಲ್ಪ, ಮತ್ತು ಲೇಟಾಗಿ ಬಂದು ಎಲ್ಲಿವರೆಗೆ ಪಾಳೆ ಐತಂದ್ರೆ ಇನ್ನೂ ಸ್ವಲ್ಪ ದೊಡ್ಡ ಬರ್ಬೇಕಿತ್ತು. ಒಂದು ತಾಸು ಮುಂದೆ ಬಂದಿದ್ರೆ ಎಷ್ಟೊತ್ತಿ ಮನ್ಯಾಗ ಇರ್ತಿದ್ವಿ. ಮನ್ಯಾಗ ಇದ್ದ ಏನು ಮಾಡ್ದೈತೆ ಬಾ. ನೋಡ್ರಿ ಇಷ್ಟು ಗದ್ದಲ ಐತಿ. ಲಾಸ್ಟ್ ಟೈಮ್ ಒಂದಲ್ಲ ಏನಿದ್ದಾಗ ಬಂದಿದ್ವಿ ನಾವು.
ಪಪ್ಪ
ಇವ್ರೆ
ಏನು ಕಂದ?
ಕಾಯಿನಲ್ಲೇ ಓಡಿಸ್ಕೊಂಡ್ ಬರ್ಬೇಕಾ?
ಕಾಯಿನಲ್ಲೇ ಒಡ್ಸ್ಕೊಂಡ್ ಬರ್ಬೇಕಾ?
ಖಾಲಿ ಅಂತ ಚುಚ್ಚ ಹಳ್ಳ ಏನಾಗಲ್ಲ ಬಿಡ, ಜೇಜು ಇರ್ತು. ಈಗ ಇಷ್ಟು ಮುಂದೆ ಬಂದೀವಿ ರೀ. ಸ್ವಲ್ಪ ನೋಡ್ಲಿ ಹಿಂದೆ ಎಷ್ಟು ಜನ ಬಂದ್ರೆ ಒಳ್ಳೆ ಹಳ್ಳನೇ ಅಂತ ಅಂತೆ ಗುದ್ದ ಮಂದಿ ಅದ್ರ ಬರ್ತಾ ಬರ್ತಾ ಗದ್ದಲಾತ್ರಿ. ನಾವು ದರ್ಶನ ಮಾಡ್ಕೊಂಡ್ವಿ, ಹತ್ರ ಬಂದ್ವಿ.
ಹತ್ರ ಆಯ್ತು ಬಂದ್ವಿ. ಒಂದು 40 ನಿಮಿಷ ಆತ ನಾವು ನಿಂತು ಪಳೆಕ ಇಲ್ಲ, ಅರ್ಧ ತಾಸು ಅರ್ಧ ತಾಸು.
ಅರ್ಧ ತಾಸು ಆತು, 40 ನಿಮಿಷ ಆಗಿಲ್ಲ. ನಮ್ಮ ತನು ಮನು ನೋಡ್ರಿ. ಮನು ಏನೈತಿ ಕ್ಯಾಮ್ರಾ
ಪಪ್ಪ ಇನ್ನು ಇಲ್ಲೇ ಬಂತಿದೆ ಅಜ್ಜಿ.
ಇಲ್ಲೇ ಬಂತಪ್ಪ ಹತ್ರ.
ಹತ್ರ ಆ
ಸೈಲೆಂಟ್ ಇಲ್ಲ,
ಹಾಂ,
ಸೈಲೆಂಟ್ ಇರ್ಬೇಕಂತ ಜೈಜಿ
ಸೈಲೆಂಟ್.
ಸೈಲೆಂಟ್ ಇರ್ಬೇಕಂತ ಜೆ ಜಿ ಬಂತ ಇಲ್ಲೇ ಹತ್ರ ಇದ್ರೆ.
ಬಂತಂತ. ಹಾಂ ನಡಿ.
ಈ ಜಾಗ ಶಿವನ ಚಿತ್ರ ಎಷ್ಟು ಚಂದ ತೆಗಿತಿದ್ರು, ರಂಗೋಲಿ ಹಾಕ್ತಿದ್ರೆ. ಸ್ವಲ್ಪ ಈ ಸಲ ಹಾಕಿಲ್ಲ ಒಳ್ಳೆ.
ಹೌದು ಹಾಕಿಲ್ಲ.
ಹ್ಞೂ, ಹೋದ ವರ್ಷ ನೀ ಹಾಕಿದೆ ನಿನ್ನ, ಹೋದ ವರ್ಷ ಹಚ್ಚ ವರ್ಷ ಅದು.
ಹೋದ ವರ್ಷ ಆಚೆ ವರ್ಷ 3 ವರ್ಷನೂ
ಹಾಂ, ಹಚ್ಚ ವರ್ಷ ನೀ ಅಲ್ಲಿ ಕುಂತ ಶಿಲ್ಪ ಅಂತ ಕೆಳಗಡೆ ಅವ್ರು ಸಿಗ್ನೇಚರ್ ಮಾಡಿದಾರೆ, ನಿನ್ನ ಅನ್ಕೊಂಡಿದ್ರು ಎಷ್ಟೋ ಜನ ವ್ಯೂವರ್ಸ್. ಭಾಳ ಚಂದ ತೆಗ್ದಿರ.
ನೀವು ಹಾಕಿರೇನ್ರಿ?
ಹಾಂ, ಈ ವರ್ಷ ಯಾರು ತೆಗ್ದಿಲ್ಲ ಪಾಪ.
ನೆನಪಿನ ಶಕ್ತಿ ಐತೆ ನಿಂಗೆ ಅದು.
ಹ್ಞೂ, ಈ ಸಲ ಯಾರು ತೆಗೆದವರೆಲ್ಲ ಹುಡುಗರು ಮದುವೆ ಆಗಿ ಹೋಗ್ಯಾರೇನು ಯಾರಿಗೂ ಗೊತ್ತು ಗಂಡ ಮನೆಗೆ.
ಸ್ನೇಹಿತರೆ, ನಾವು ಬಂದು ಒಂದು 40 ನಿಮಿಷಕ್ಕೆ ನಮಗೆ ಪಾಳೆ ಸಿಕ್ತು. ಹತ್ತಿರ ಆದಂಗೆಲ್ಲ ಫುಲ್ ಗದ್ದಲ ಆಗಾಕತ್ತಿತ್ತು ಗರ್ಭಗುಡಿ ಗುಡಿ ಕಡೆ ಎಲ್ಲ. ನಾವು ಇನ್ನೂ ಬೇಗ ಹೊರಟು ಬಂದಿದ್ರೆ ಇನ್ನೂ ಬೇಗ ಮುಗ್ಸ್ಕೊಂಡು ಹೋಗ್ತಿದ್ವಿ. ಆದರೆ ನಾವು ಎಲ್ಲ ಮನೆ ಕ್ಲೀನಿಂಗ್ ಅದೆಲ್ಲ ಇವತ್ತೇ ಇಟ್ಕೊಂಡೆ. ಆ ದರ್ಶನ ಅಂತೂ ಭಾರಿ ಚಂದ ಆತು. ನೋಡ್ತಿರ್ಬೋದು ನೀವು, ಶಿವಪ್ಪನ ಅಲಂಕಾರ ಅದೆಲ್ಲ ಚಂದ ಮಾಡಿದ್ರು. ಈ ಥರ ದರ್ಶನ ಅಂತ ಆತ್ರಿ, ಭಾರಿ ಚಂದ ಆತು. ಆಮೇಲೆ ಶಿವರಾತ್ರಿಗೆ ನಾವು ಪ್ರತಿ ಸಲ ಅವರನ್ನು ಮಾಡಿರೋರು. ಈಗ ಒಂದು 2 ವರ್ಷ ಆತು ಅವರು ಉಪವಾಸ ಮಾಡಾಕತ್ತಿಲ್ಲ. ನನಗಷ್ಟು ಕಟ್ಟುನಿಟ್ಟಾಗಿ ಪಾಲ್ಸೋಕ್ಕಾಗಲ್ಲ, ಬೇಡ ನೀ ಅಷ್ಟೇ ಮಾಡು ಅಂಥೇಳಿ ಸರಿ ನನಗಷ್ಟೇ ಹೇಳಿದ್ದು, ನಾ ಅಷ್ಟೇ ಮಾಡಿದ್ದೆ. ಮೊದಲೆಲ್ಲ ಯಾವಾಗಲೂ ಅವರು ಮಾಡೋರು, ಭಾಳ ಅಂದ್ರೆ ಭಾಳ ಅವರು ಈ ಥರ ಉಪವಾಸ, ಪೂಜೆ ಇಂಥವೆಲ್ಲ ಪುನಸ್ಕಾರ ಭಾಳ ಜಾಸ್ತಿ ಮಾಡೋರು ಅವರೇ ನಮ್ರೊಳಗೆ. ಆದರೆ ಇತ್ತಿತ್ತಾಗ ಲೈಫ್ ಸ್ಟೈಲ್ ಯಾವಾಗಲೂ ಒಂದೇ ಥರ ಇರಲ್ಲ ಅಲ್ರಿ, ಅದು ಹಾಗಾಗಿ ಅವ್ರು ಅದನ್ನೆಲ್ಲ ಬಿಟ್ಕೊತ ಬಂದರು. ಈಗ ನಾನು ಒಬ್ಬಾಕೆ ಮಾಡಾಕತ್ತೀನಿ.
ಈಗ ಎಲ್ಲ ಆಯಿತು, ದರ್ಶನ ಆಯಿತು, ಪ್ರಸಾದ ಎಲ್ಲ ತೊಗೊಂಡ್ವಿ. ನಮ್ಮ ಮನು ತನಗಂತೂ ಶಿವಪ್ಪಗ ನೈವೇದ್ಯಕ್ಕೆ ತಂದಿರುವಂಥ ಹಣ್ಣುಗಳನ್ನಂತೂ ಎಷ್ಟಾಕೊಂಡು ಹಣ್ಣುಗಳು ಸಿಕ್ಕು ಅವನ್ನ ಪುಣ್ಯಕ್ಕಿರ್ಲಂತ ಒಂದು ಹ್ಯಾಂಡ್ ಕರ್ಚಿಫ್ ತೊಗೊಂಡು ಹೋಗಿದ್ವಿ, ಅದ್ರೊಳಗೆ ಹಾಕೊಂಡು ಇಟ್ಕೊಂಡೀನಿ. ಪ್ರಸಾದ ಜಾಸ್ತಿನೇ ಸಿಕ್ಕಿತ್ತು ಇವತ್ತು. ಅವ್ರಿಗೆ ಹೋಗಿ ಈಗ ನಾಷ್ಟನೂ ಮಾಡಿಸಿಲ್ಲ, ಈಗ ನಾವು ಅವ್ರನ್ನ ಹಂಗೆ ಕರ್ಕೊಂಬಂದಿದ್ದು ರೀ. ಹಾಗಾಗಿ ಹೋದ್ಮೇಲೆ ಪ್ರಸಾದನ ಕೊಟ್ರೆ ಹಚ್ಕೊಂಡಿರ್ತಾರೆ, ತಿಂತಾರೆ, ಆಮೇಲೆ ನಾಷ್ಟ ಮಾಡಿದ್ರೆ ಆಯ್ತು ಅಂದ್ಕೊಂಡು ಕರ್ಕೊಂಬಂದ್ವಿ. ಯಜಮಾನ್ರು ಇಲ್ಲಿ ತಗೋ ಹೊರಗೆ ಮಾಡ್ತೀವಿ ನಾವು ಅಂತಂದ್ರೆ, ಆಮೇಲೆ ನಾನು ಒಬ್ಬಾಕಿ ಇರ್ತೀನಲ್ಲ, ನೀನು ಕರ್ಕೊಂಡು ಹೊರಗೆ ಹೋಗಿ ನಾವು ತಿನ್ನೋದು ಸರಿ ಅನ್ಸಲ್ಲ, ನಡಿ ಮನೆಗೆ ಏನಾದ್ರು ಒಂದು ಮಾಡುವಂತೆ ಅಂತಂದರು. ಹಾಗಾಗಿ ಮನೆಗೆ ಬಂದ್ವಿ ರೀ.
ಹ್ಞೂ
ನೋಡ್ರಿ ದಂಟೆ ತಂದೀವಿ ನಾವು.
ಮಮ್ಮಿ, ಇದೇನೋ ಗಿಫ್ಟ್.
ಹಾಂ, ಬಂದ್ವಿ ದೇವಸ್ಥಾನದಿಂದ. ಹಾಂ, ಗಿಫ್ಟ್ ಸರಿಯಾ? ಅಲ್ಲಿ ಪ್ರಸಾದ ರೀ, ಎಲ್ರಿಗೂ ಒಂದೊಂದು ಹಣ್ಣು ಕೊಟ್ಟರು, ಬೇರೆ ಬೇರೆ ಥರದ ಹಣ್ಣು ಬಂದವು.
ಹ್ಞೂ
ಪ್ರಸಾದ ಈಗ ಅವ್ರಿಗೆ ಕೊಟ್ಟು ತಿನ್ನಿಸ್ಬೇಕು, ಹಸಿವು ಆಗೈತಂತ.
ನಂದು ದಾಳಂಬಿ ಮಂದೆ.
ನೀವು ಮಾಡ್ತೀರಾ? ನಾ ಮಾಡ್ಲಾ ಇಲ್ಲ ಉಪ್ಪಿಟ್ಟನ್ನ?
ಮಮ್ಮಿ,
ದಿನ ವಿಡಿಯೋ ಎಡಿಟಿಂಗ್ ಐತಿ, ಹೆಚ್ಚು ಕೊಡ್ತೀನಿ, ನೀನ ಮಾಡು.
ಹ್ಞೂ ಹೌದು, ನಂಗೆ ಆಗಲ್ಲ.
ಉಪ್ಪಿಟ್ಟು
ನಾನು ನೀರು.
ಬೇಡ ಬೇಡ, ನೀ ಮಾಡಿ, ನಾನು ನೀರು ನಾ ಇಡ್ತೀನಿ, ನೀ ಎಲ್ಲ ತಯಾರು ಮಾಡು.
ಉಪ್ಪಿಟ್ಟು.
ಹ್ಞೂ
ನಾ ಆ ಕಡೆ ಕುದಿಯೋಕೆ ಇಡ್ತೀನಿ, ಬೇಗ ಆಗ್ಬಿಡ್ತೈತೆ ನೀರು. ಓಕೆ, ಅವ್ನ ಹಾಕ್ಬಿಡ ನೀರು. ಹ್ಞೂ ಹ್ಞೂ ಇವನ್ ತಿನ್ನಿಸ್ರೇನು?
ಓಕೆ, ಆಲ್ ರೈಟ್. 10 15 ಒಂದು ತಾಸು ಆತು ಹೋಗ್ಬಂದು.
ಇವನ್ ತಿನ್ಸಿಲ್ಲ ಅಂದ್ರೆ ಹಿಂಗೆ ಉಳಿತಾವು. ಈಗ ತಿನ್ಸ್ ಬಾ.
ನೋಡ್ರಿ ನಮ್ಮ ತನು ರುದ್ರಾಕ್ಷಿ ಕಡೆ ಬಂದಾನ, ಚಂದಾಗೈತೆ ತನ್ಮಯ. ನೀನು ಮನು ನೀನು ಕಟ್ಕೊಂಡು ತೋರ್ಸ. ಈಗ ರುದ್ರಾಕ್ಷಿ ಹುಡ್ದಾರ ತೊಗೊಂಬಂದಿದ್ರಿ ಅಲ್ಲೇ. ಸರಿ ಕೇತು ಓಪ.
ಅಲ್ಲಿ ಬಾಲಿ ಮನಂದು ಒಂತವ ತೊಲಿಸ್ತಿದ್ಯಲ್ಲ ಬ್ಯಾಟ್ ಬಾಲ್.
ಹಾಂ ಹಾಂ
ಆಮೇಲೆ ಶಿವ ಇಟ್ಟಿತ್ತಲ್ಲ, ತುಂಟ್ ಇಟ್ಟಿತ್ತಲ್ಲ, ಅದು ಬ್ಯಾಟ್.
ಹಾಂ, ಅದು ತಾಯ್ತ, ಅದು ನಿಂಗೆ ಆರಾಮಿಲ್ಲ ಜಜ್ಜಿ ಕಡೆ ಕಟ್ಸ್ಕೊಂಡ್ ಬರ್ತಿತ್ತು ಕಂದ, ಅದು ತಾಯ್ತಾ, ಇದು ರುದ್ರಾಕ್ಷಿ. ಓಕೆ. ಕೃಷ್ಣ ಬಡ ಬಡ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿಕೊಟ್ನಿ. ನನಗೆ ಹೆಸರು ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತೆ ಉಪ್ಪಿಟ್ಟಿಗೆ.
ಮಾಡೋದು ಬಿಟ್ಬಿಟ್ಟು ಅಭ್ಯಾಸ ತಪ್ಸಿನಲ್ರಿ ಅಡುಗೆ ಮನೆದು.
ಭಾಳ ಭಾಳ ಅಂತ್ರಿ. ಮೊದ್ಲು ಹುಡುಗರು ಮಕ್ಕಳು ಸಣ್ಣ ಇದ್ದ ನಾನು ಜಾಸ್ತಿ ಮಾಡ್ತಿದ್ದೆ ರೀ, ಅವಾಗ ರೂಢಿ ಇತ್ತು. ಈಗ ಭಾಳ ಅಡುಗೆ ಮಾಡೋದು ಕಮ್ಮಿ ಮಾಡೇನ್ರಿ, ಹಾಗಾಗಿ ಮರ್ತೀನಿ, ಆಕೆಗೆ ಇಷ್ಟ ಆಗೋದಿಲ್ಲ. ಮಕ್ಕಳ ಸಂಬಂಧ ಓಡಿ ಬಂದೆ ಮಾಡಾಕತ್ತ.
ಹಸುವಲ್ಲ ಉಪ್ಪಿಟ್ಟು.
ಹಾಂ ಆಯ್ತು ಕಂದ, ಹಾಗೇ ಬಿಡ್ತು ನೋಡಿ ಅಲ್ಲೇ ರವ.
ನೀನು ಕಂದ ಹಶು ಹೋಯ್ತಂತ್ರಿ, ಹೋಟ್ಲಿಗೆ ಹೋಗೋಣಂದ್ರೆ ಬೇಡ ಅಂತನ್ರಿ ಅವ.
ಹಸುವಲ್ಲ.
ಅಲ್ಲಾದ್ಮೇಲೆ ಬಾ ತಿನ್ನಂಗಿಲ್ಲ ರೀ ಸರಿಯಾಗಿ. ಆಮೇಲೆ ನೀವು ಎಲ್ಲರೂ
ನಾನು ಹೋಟೆಲ್ ಅಂತ ತಿನ್ನಲ್ಲ.
ಹ್ಞೂ
ಡಯಟ್ ಅದನ್ರಿ ಅವ. ಯಾಕೆ ತಿನ್ನಲ್ಲ?
ಮತ್ತೆ ಫೀತನು ಅಂದ ನಾನು.
ಸ್ವೀಟನ್ನು ಹಂಗೆ ಅವ. ಉಪ್ಪಿಟ್ಟು ರೆಡಿ ಆತ್ರಿ. ಈ ಕಡೆ ಹೂವು ತಂದು ಮುಡ್ಸಿದ್ ನೋಡ್ರಿ ದೇವರಿಗೆ. ಈಗ ಹೂವು ಎಲ್ಲ ಬಣ ಬಣ ಅಂತಿದ್ದು.
ಪಪ್ಪ ಅಲ್ಲಿ ಒಂದಿ.
ಶಿವಪ್ಪಗ ಬಿಲ್ವ ಪತ್ರೆ.
ಶಿವಪ್ಪನ ಗುಡಿಗೆ ಹೋಗಿ ಶಿವಪ್ಪನ ಬಿಲ್ವಪತ್ರ, ಶಿವಪ್ಪನ ಬಿಲ್ವಪತ್ರ ತಂದು ಇಲ್ಲಿ ಶಿವಪ್ಪನ ಏರ್ಸೋದು.
ಪಪ್ಪ ಪಪ್ಪ ಪಪ್ಪ, ಇನ್ನೊಂದು ಇತ್ತಂತದ್ದು ಅದನ್ನೆಲ್ಲ ಅದನ್ನ ಸ್ವಾಮಿ ಇಟ್ಟಿದ್ದೆ ನಾನು.
ಹಾಂ ಓಪ. ಹ್ಞೂ ಇನ್ನೊಂದು ಹೂವು ಓದಿತ್ರಿ, ಅದನ್ನ ರಾಘವೇಂದ್ರ ಸ್ವಾಮಿಗೆ ಇಟ್ಟನ್ರಿ ನನ್ನ ತನ್ನು.
ಅನ್ನೋದಿಲ್ಲವ.
ಆಯ್ತಿನ್ನ ಉಪ್ಪಿಟ್ಟು
ಆಯ್ತಪ್ಪ, ಊಟದ ದಾರಿಗೆ ಆಗತ್ತೇನ್ರಿ ಅವ.
ಇದು ನೋಡ್ರಿ, ಸ್ವಲ್ಪ ಉಪ್ಪು ಕರೆಕ್ಟ್ ಐತೆ, ಸ್ವಲ್ಪ ಬೆಲ್ಲ ಹಾಕಿ.
ನಾನು ತೋರಿಸ್ಬೇಡ.
ಸುಡು ಸುಡು ಹಾಕಿ ಏನಾಗಲ್ಲ, ನಡೀತೈತಿ. ಹ್ಞೂ ಕರೆಕ್ಟ್ ಐತಿ.
ಕರೆಕ್ಟ್ ಐತಾ?
ಹ್ಞೂ ಇವತ್ತು ಇವರು ಉಪವಾಸ ರೀ. ನಾವು ಇಬ್ಬರು, ನಾನು ಹೈದ್ರಾಬಾದಾಗ ಕೆಲಸ ಮಾಡ್ತಿದ್ದಾಗ, ಈಕಿ ಕಾಲೇಜಿಗೆ ಹೋಗ್ತಿದ್ದಾಗ ರೀ, ನಮ್ಮದು ಶಿವರಾತ್ರಿ ಬರೋ ನೆನಪೈತಿ. ಪುಸ್ತಕದಾಗ ಓಂ ನಮಃ ಶಿವಾಯ ಅಂತ ಬರೆದಿರು ಒಂದೊಂದು 1000 ಸಲ 100 ಸಲ ಹಿಂಗೆ. ಆಮೇಲೆ ಭಾಳ ಭಕ್ತಿರ ಆ ಥರ ವಿಶೇಷ ದಿನಗಳನ್ನ ಭಾಳ ಚಂದ ಆಚರಿಸ್ಕೊತಿದ್ವಿ ನಾವು.
ದೂರ ದೂರನ.
ದೂರ ದೂರನ ಏನಂತ ನನ್ನ ಗಂಡ ನಾನು.
ಮನ್ಸು ಒಂದಾಗಿರ್ತಿದ್ವಲ್ಲ, ಹತ್ರ ಇರ್ತಿದ್ವು, ನಾವು ದೂರ ಇದ್ರು.
ಆಮೇಲೆ ಒಂದ್ಸಲ ಕರ್ನಾಟಕ ರಾಜ್ಯೋತ್ಸವ ಇದ್ದಾಗ ರೀ, ಒಟ್ಟ ಇಬ್ಬರು ಕನ್ನಡ ಮಾತಾಡ್ಬೇಕಂತೇಳಿ ಇಂಗ್ಲೀಷ್ ಇಲ್ಲನ ಕನ್ನಡ ಮಾತಾಡಿದ್ವಿ ನಾವು, ನೆನಪೈತಿ?
ನೆನಪೈತೆ ನಿನಗೆ? ನೆನಪೈತೆ ಅಂದಮೇಲೆ ನನಗೆ ನೆನಪಿರೋದು ಸಂದೇಹನೇ ಇರೋದಿಲ್ಲ.
Oh my god, do do do.
ಇನ್ನು ನಂಗೆ ನೆನಪಿರೋದು ನಿಂಗೆ ನೆನಪಿರೋದು ಡೌಟ್.
ನಾನು ಬಿಟ್ಟರೆ ಏನು ಎರಡು ಹಾಕಿತ್ತು.
ಅಷ್ಟು ಏನಾರ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಸ್ಬಿಡ. ಏ ಮನೆ.
ಮಸ್ತ್ ಆಗೈತಿ ಪಾಪ. ಕಡ್ಲಿ ಚಟ್ನಿ ಹಾಕಪ್ಪ ತಾನು. ಗಾಳಿ ಹಾರ್ತೈತೆ ಹಾರ್ತೈತೆ ಗಾಳಿ. ನಮ್ಮನೆ ಬಸ್ಸ ಹಿಂಗೆ ಬರ್ತಾರೆ ಇದ್ರಿ ಗಾಳಿ ಬಿಸಿಲು
ಹ್ಞೂ, ಸಾಕು.
ರೀ. ಟೈಮ್ 11 ಗಂಟೆ ಆಯ್ತು, ನಂಬಾಗ ಆಗ್ತಿಲ್ಲ. ನಮ್ಮ ತನು ಇಷ್ಟೊತ್ತಿಗೆ ಎರಡು ನಾಷ್ಟ ಆಗ್ತಿದ್ವು. ಶಿವಪ್ಪ ಅವ್ನ ಹೊಟ್ಟೆಗೆ ಬಂದ್ಬಿಟ್ಟಾನ ಇವತ್ತು. ಅಲ್ಲ ತನು, ಒಂದು ತಟ್ಟೆ ಜಗಳ ಮಾಡಿಲ್ಲ ರೀ, ಶಿವ ಸಮ ಜಗಳ ಮಾಡವ.
ನಿನ್ನ ಶಿವಪ್ಪ ನಾನು ಹೊಟ್ಟೆಗೆ ಅಂತಾನ.
ಶಿವಪ್ಪ ಅವ್ನ ಹೊಟ್ಟೆಗೆ ಬಂದು ಸಮಾಧಾನ ಕೊಟ್ಟನ್ರಿ ಇವತ್ತು ಅವನಿಗೆ. ಫಸ್ಟ್ ಟೈಮ್ ಈ ಥರ ಶಾಂತಿಯಿಂದ ಊಟ ಮಾಡತ್ತಿದ್ದ ಅದಿಲ್ಲ ತನು. ಏಮನ್ ನೀವು ಊಟ ಮಾಡ್ಬೇಕು ಈಗ.
ನೀ ದೋಸೆ ಮಾಡ್ಕೊಂಡಿಯಲ್ಲ ನೀನು? ದೋಸೆ.
ಹ್ಞೂ
ಏಯ್, ಆಟ ಆಡೋದು ಬಿಟ್ಟು ತಿನ್ನು ಬೇಗ ಬೇಗ.
ಮಸಾಲೆ ದೋಸೆ.
ನೀವು ಕಂಟಿನ್ಯೂ ಮಾಡಿ ವಾಯ್ಸ್ ಕೊಡೋದಿದ್ರ.
ಈಗ ನೋಡ್ರಿ, ಮಧ್ಯಾಹ್ನ ಊಟಕ್ಕೆ ನಾನು ಏನು ಮಾಡೀನಿ ಹೇಳ್ರಿ ಯಜಮಾನ್ರಿ?
ಇದು ಪಲಾವ್.
ಅಲ್ಲ, ಇದು ಪಲಾವ್ ಥರನ ಹಳ್ಳಿ ಸ್ಟೈಲ್ ಪಲಾವ್. ನಾವು ಸಣ್ಣರಿದ್ದಾಗೆಲ್ಲ ನಮ್ಮ ಮನೆ ಮಾಡ್ತಿದ್ರು. ಇದಕ್ಕೆ ತರಕಾರಿ ಇರ್ಲಿಲ್ಲ ರೀ ಯಜಮಾನ್ರೆ, ಪಲಾವ್ ಅನ್ನಕ್ಕೆ ಯಾವ ತರಕಾರಿ ಇರಲಿಲ್ಲ ರೀ. ಅದು ಇಷ್ಟು ಕಮ್ಮಿ ಮಾಡೀನಿ ಅಂದ್ರೆ ಹೆಂಗೆ ಮಾಡಿರ್ಬೋದು ಅಂತ.
ಏ ಚಿತ್ರಾನ್ನ ಥರ ಕಾಣತ್ತಲ್ಲ ಅದು.
ಒಗ್ಗರಣೆ ಅನ್ನ ಅಂತಿದ್ವಿ ನಾವು ಅವಾಗ.
ಹ್ಞೂ, ಒಗ್ಗರಣೆ ನಾವು ಅಂತಿದ್ವಿ ಬಿಡು.
ಆಮೇಲೆ ಇತ್ತಿತ್ತ ಪಲಾವ್ ಅಂತ ಬಂತ ಅದು ಹಳ್ಳಿ ಸ್ಟೈಲ್ ಪಲಾವ್ ಹಿಂಗೆ ಮಾಡ್ತಿದ್ರು.
ಹ್ಞೂ
ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಮೂರು ಹೆಚ್ಚಾಕೋದು.
ಹ್ಞೂ
ಅದಕ್ಕೆ ಅವು ತೊಗರಿ ಬೇಳೆ ಅಂತೀವಿ ನಾವು, ಕಡ್ಲಿ ಬೇಳೆ, ಶೇಂಗಾ ಕಾಳು, ಉದ್ದಿನ ಬೇಳೆ, ಮೂರು ಬೇಳೆಗಳನ್ನ ಕಾಳುಗಳನ್ನು ಹಾಕಿ,
ಹ್ಞೂ
ಮಮ್ಮಿ, ಐತೆ ನಾನು.
ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಹಾಕಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರ ಪುಡಿ, ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತಿದ್ರು. ನಾ ಹಂಗೆ ಮಾಡೀನಿ ಈಗಿನ.
ಹೌದಾ? ಹ್ಞೂ
ಮತ್ತೆ ನೋಡಿದೆ, ಅವ್ರು ಪಲಾವ್ ಕೇಳಿದ್ರಪ್ಪ. ನಾನು ಅನ್ನ ಸಾರು ಮಾಡಾಕಿದ್ದೆ, ಅವ್ರು ಪಲಾವ್ ಬೇಕಂದ್ರು ಇಬ್ರು.
ಹಾಂ.
ಹಾಗಾಗಿ ನೆನಪಾತು, ಹಳೆ ಸ್ಟೈಲ್ ಮಾಡಂತಡಿ, ನಾವು ಹಳ್ಳಿಯಾಗಿದ್ದಾಗ ತಿಂತಿದ್ವಲ್ಲ ಅಂತ.
ನಾನು ಅವಾಗ ವಿಡಿಯೋ ಅಪ್ಲೋಡ್ ಮಾಡೋಕೆ ಹೋಗಿದ್ನಲ್ಲ, ಅವಾಗ ತೊಗೊಂಬರ್ಕೊಂಡು ಮಾಡಿದೆ ನೆನಪು. ಮತ್ತೆ ಅವಸರ ಅವ್ನಿಗೆ ಫೋನ್ ಹಚ್ಚಾಯ್ತಲ್ಲ ಒಳ ಬೇಡ.
ಹ್ಞೂ, ಕೊಡು.
ಗಜ್ಜರಿ ಸದ್ಯಕ್ಕೆ ಯಾರು ತಂದಿದ್ರ ಆಕಿತ್ತು ಇಲ್ಲಿ ಬಿಡು.
ಯಾಕಂದ್ರೆ ಬಿಸಿ ಬಿಸಿದು ಒಂದು ಮಾಡಿನಿಲ್ಲ ಪಲಾವ್.
ನಾ ಅನ್ನ ಸಾರು ಮಾಡ ಅಂತ ಅನ್ಕೊಂಡಿದ್ದೆ.
ಮಮ್ಮಿ, ಇಲ್ಲಿ ಹಾಕ್ಬಲ್ಲ.
ಬ್ಯಾಡ ಅಂದ್ರೆ ಅವರು. ಕೇಳ್ತಿದ್ದೆ, ಕೇಳಿದ್ನೆ ಅದು ನಮ್ಮ ನಂಗೆ ಅದ ಯೋಚನೆ ಆಯ್ತು.
ಮಮ್ಮಿ, ನಿಮ್ಮ
ಹಾಂ, ನೀ ಮೊಸರು ಹಾಕು, ಹಾಕದಕ್ಕೆ.
ಅಯ್ಯೋ, ಎಷ್ಟು ತೊಗೊಂಡಪ್ಪ ನಮ್ಮ ತನ್ಮಯಿಂದಾರ. ತಿನ್ನೋದು ಎರಡು ತುತ್ತು ಎಷ್ಟು ನಾಟಕ ಮಾಡ್ತಾನ. ಚೆಲ್ಲಾಡ್ಬೇಕನ್ನ ಅದನ್ನೀಗ.
ಮನು, ಬಾಪ ಈಚೆಗೆ ಬಾ ನೀನು.
ಸಣ್ಣ ಮಕ್ಳಿಗೆ ದೊಡ್ಡ ಪ್ಲೇಟ್, ದೊಡ್ಡ ಹುಡುಗಿಗೆ ಸಣ್ಣ ಪ್ಲೇಟ್.
ಯಪ್ಪ ಯಪ್ಪ ಚಲ್ದನ
ಚೆಲ್ಲ ಬಿಟ್ಟರೆ ಸಮಾಧಾನ ಆತ. ಹರ್ದೇನಪ್ಪ ಅಯ್ಯೋ ಅವನ ಹರ್ದ ನೋಡೋದು ಅಂತ ಹೆಂಗೆ ಹರ್ದಾನ ಅಂತ.
ಹೆಂಗಾರ ಇರ್ಬೇಕು ನೀನು.
ನಾನು ಬಾಯಿ ಯಾವ ಔತೊಂಡೆ.
ಹ್ಞೂ
ಏ ಹಂಗೆ ನೆಕ್ಬಾರ್ದು. ಬಾಯ್ತ ಬಾ ಮೊನ್ನೆ ಬಾ.
ಹ್ಞೂ ಸರಿ, ಸೈಡ್ ಹೋಗಿ ನಾವು ಊಟ ಮಾಡ್ತೀವಿ ಮತ್ತೆ ಯಾಕೆ.
ಹಾಂ, ನಾಲ್ಕು ನೀವೆಲ್ಲ ಚೆಲ್ಲಾಡ್.
ಚಲ್ತೀನಿ. ಒಮ್ಮೆ ನೋಡಿ ಹೆಂಗ್ ಚಲ್ಲ.
ಹಾಂ ಹಾಂ, ನಾಳೆ ಒರೆಸ್ತೀವಿ. ನೀವೆಲ್ಲ ಚೆಲ್ಲಾಡ್ತಾರಂತ ಹಾಕೊಡಕ್ಕೆ ಬಂದೆ.
ಇಲ್ಲ, ಚೆಲ್ಲಾಡ್ದಲ್ಲ ಹೋಗಿ ಗೊತ್ತ ಹೋಗು.
ಕಾಲ್ ಚಲ್ಕೊಂಡು.
ಹಾಂ ಸ್ನೇಹಿತರೆ, ಮೊನ್ನೆ ನಾನು ಒಂದು ಲಾಗ್ ಹಾಕಿದ್ದೆ, ನಾವು ಯಜಮಾನ್ರ ಮಾತು ಬಿಟ್ರೆ ನನ್ನ ಜೊತೆಗೆ ಅಂತೇಳಿ. ಅದು ಹಾಕಿದ ಮೇಲೆ ಮತ್ತೆ 2-3 ಲಾಗಿಗೆಲ್ಲ ಕಮೆಂಟ್ ಹಾಕಿದ್ರಿ, ನೀವು ಮಾತು ಬಿಟ್ಟಿದ್ರಲ್ಲ, ಯಾವಾಗ ಮಾತಾಡ್ತೀರಿ, ಯಾವಾಗ ಜಗಳ ಮಾಡ್ತೀರಿ ಗೊತ್ತಾಗಲ್ಲ, ಹೆಂಗೆ ಮಾತಾಡಿದ್ರಿ, ಯಾರು ಕಾಂಪ್ರಮೈಸ್ ಆದ್ರಿ, ಏನು ಯಾಕೆ ಜಗಳ ಆಗಿತ್ತು ನಿಮ್ಮ ನಡುವೆ ಅಂಥದ್ದು ಏನಾಗಿತ್ತು, 3-4 ದಿನಗಟ್ಟಲೆ ಮಾತು ಬಿಡೋಂಥದ್ದು, ಈ ಥರ ಎಲ್ಲ ಕಮೆಂಟ್ ಹಾಕಿದ್ರಿ. ನಾನು ಯಾವುದಕ್ಕೂ ರಿಪ್ಲೈ ಕೊಡೋಕ್ಕಾಗಲಿಲ್ಲ. ಯಾಕಂದ್ರೆ ಕೆಲವೊಂದು ಈಸಿಯಾಗಿ ಹೇಳ್ಕೊಂಬಿಡ್ತೀನಿ, ಕೆಲವೊಂದು ಇದ್ರೊಳಗೆ ಇವರು ಹ್ಞೂ ಅನ್ನೋರಿಗೆ ನಾ ಏನೂ ಹೇಳೋಕ್ಕಾಗಲ್ಲ ಲಾಗ್ನ್ಯಾಗ, ಯಾಕಂದ್ರೆ ಹಂಗಿರುತ್ತೆ. ಹಾಗಾಗಿ ನಾನು ಅದ್ರ ವಿಷಯವಾಗಿ ಏನೂ ಹೇಳಕ್ಕೆ ಹೋಗಲಿಲ್ಲ, ನಿಮ್ಗೆ ರಿಪ್ಲೈ ಮಾಡೋಕೆ ಹೋಗಲಿಲ್ಲ. ಅವರ ಬಂದ ದಿವಸ ಅವ್ರನ್ನ ಮುಂದೆ ಕುಂದಿಸ್ಕೊಂಡು ಒಂದು ಕ್ಲಾರಿಟಿ ಕೊಡೋಣ, ಜಗಳ ಆಗಿದ್ದು ಹೇಳಿರ್ತೀವಿ, ಹೆಂಗೆ ಮತ್ತು ರಾಜಿ ಅದು ಅಂತ ಹೇಳಿ ನೀವು ಕೇಳೋದು ಸಹಜ, ನಾವು ಹೇಳ್ಬೇಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ಟೈಮ್ ತೊಗೊಂಡೆ ಅಷ್ಟ ಇವರು ಹ್ಞೂ ಅನ್ನೋರ್ಗು. ಆಮೇಲೆ ಹೇಳು ಮತ್ತೆ ಅಂತಂದ್ರೆ, ಹಾಗಾಗಿ ಈಗ ಏನಂತೇಳಿ ಯಾಕಾಗಿತ್ತು ಜಗಳ ಅಂತೇಳಿ ಹೇಳ್ತೀನಿ. ಆಮೇಲೆ ಅದಕ್ಕಿಂತ ಕಾರಣ ಹೇಳ್ಬಿಡ್ತೀನಿ ಯಾಕೆ ಜಗಳ ಆಯಿತು ಅಂತೇಳಿ. ಕಾರಣ ಇವರ ರೀ, ತಪ್ಪು ಇವ್ರದ, ನಂದೇನಲ್ಲ. ನಂಗೆ ಅವತ್ತು ಒಂದು ಅದಕ್ಕೂ ಆ ವಿಡಿಯೋಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೆ ನಾನು, ನಮ್ಮದು ಯೂಟ್ಯೂಬ್ ಚಾನಲ್ಲಾಗ ಇನ್ನು ಮುಂದೆ ವಿಡಿಯೋಸ್ ಹಾಕೋಕ್ಕಾಗಲ್ಲ ನಾನು ಅಂತೇಳಿ. ಅದು ಹಂಗಾಗಿ ಕಾರಣ ಇವ್ರು ಮಾಡಿದ್ದದು ಕಿತಾಪತಿ ಕೆಲಸ. ಹಾಗಾಗಿ ನಂಗೆ ಸ್ವಲ್ಪ ಬೇಜಾರಾಗಿತ್ತು. ಅದಕ್ಕೆ ಅದು ಕೇಳಿ ಕೇಳಿ ತಾವು ಮಾಡ್ಸ್ಕೊಂಡಿದ್ರು ಅದನ್ನ, ನಂಗೊಂದು ಚಾನಲ್ ಮಾಡಿಕೊಡು, ನಂಗೊಂದು ಚಾನಲ್ ಮಾಡಿಕೊಡು ಅಂತ. ಹೆಂಗೆ ಗೊತ್ತಾರ ಅವ್ರಿಗೆ ಗೊತ್ತೇ ಇಲ್ಲ ನಂಗೆ. ಚಾನಲ್ ಮಾಡಿಕೊಡು, ಚಾನಲ್ ಮಾಡಿಕೊಡು ಅಂತೇಳಿ ಇಷ್ಟು ಹಠಕ್ಕೆ ಬಿದ್ದಿದ್ರಂದ ಹಂಗೆ ಹಠ ಬಿದ್ದು ಕೇಳಿ ಕೇಳಿ ಮಾಡ್ಸ್ಕೊಂಡ್ರು. ಆಯ್ತು ಬಿಡು ಅಂತ ಮಾಡಿಕೊಟ್ಟೆ. ನಿಮ್ಗೆ ಆಲ್ಮೋಸ್ಟ್ ನಾ ಇದ್ರ ಬಗ್ಗೆ ವಿಡಿಯೋದಾಗ ಹೇಳೀನಿ. ಮಾಡಿಕೊಟ್ಟು ಅದರೆಲ್ಲ ಪ್ರೊಸೀಜರ್ ಮುಗಿಸಿ ಹೋಲ್ಬಿಡು, ಅವ್ರು ವಾರದಾಗ ಒಂದು ಎರಡು ಏನೋ ಒಂದು ವಿಡಿಯೋ ಹಾಕೋತಾರ ಅಂತ ಅಂದು ಅನ್ನಕತ್ತಿದ್ರು. ಅಂಗಡಿ ಹಾಕ್ತೀನಿ ಅಂತಿದ್ರಲ್ಲ, ಹಂಗೆ ಮಾಡಿಕೊಟ್ಟಿದ್ದೆ ನಾನು. ಎಲ್ಲನೂ ಕಂಪ್ಲೀಟ್ ಮಾಡಿಕೊಟ್ಟಿದ್ದೆ. ಇದನ್ನು ಮಾಡ್ಕೊತಾನ ಆ ಚಾನಲ್ ಪೂರ್ತಿ ವಿಡಿಯೋಸ್ ಎಲ್ಲ ಹಾಕಿ ಅದು ಪ್ರೊಸೀಜರ್ ಮುಗಿಸಿ ಎಲ್ಲ ಪೇಮೆಂಟ್ ಬರೋಂಗೆಲ್ಲ ಮಾಡಿಕೊಟ್ರೆ ಹುಚ್ಚುತನ ತೋರಿಸಿ ತಾವು ಓನಾಗಿ ಕ್ರಿಯೇಟ್ ಮಾಡೋದು ಬಿಟ್ಟು ಇನ್ನೊಬ್ರದ್ದು ಯಾರ್ದೋ ತಂದು
$15 ಆಗಿತ್ತು, $15 ಆಗಿತ್ತು ರೀ. ಅದು ವಾಚ್ ಅವರ್ ಕಂಪ್ಲೀಟ್ ಆಗಿತ್ತು, ಎರಡು ಬಾರ್ ಆಗತ್ತಿದ್ದು ಚೆನ್ನಾಗಿತ್ತು ರೀ. 1500, 1500, 1600 ಅಲ್ಲ, 1680.
1600 ಸಬ್ ಆಗಿದ್ದು
ಈಗೂ ಚಾನಲ್ ಐತ್ರಿ, 1680 ಸಬ್ ಆಗಿದ್ರೆ. ಬಟ್ ಆ ಚಾನಲ್ ಈಗ ನಾನು ಹಾಳು ಮಾಡ್ಕೊಂಬಿಟ್ಟೀನಿ ರೀ. ಯಾವ ಥರ ಹಾಳು ಮಾಡ್ಕೊಂಡೆ ಅಂತ ನನಗೆ ಹೇಳ್ತೀನಿ ನೋಡಿರಿ, ನಾಚಿಲ್ಲ, ನಾಚಿಕೆ ಬಿಟ್ಕೊಂಡು ಹೇಳಬೇಕು, ಯಾಕಂದ್ರೆ ತಪ್ಪನ್ನು ಒಪ್ಕೋಬೇಕು. ಹೆಂಗತ್ತಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ ಕ್ಯಾಮ್ರೆಯಿಂದೆಲ್ಲ ವಿಡಿಯೋ ಮಾಡಿರ್ತಲ್ಲ ರೀ, ಅದು ನಮ್ಮ ಉತ್ತರ ಕನ್ನಡದವ್ರದ್ದು ಅಂತ ಅನ್ಕೋತೀನಿ. ರೊಟ್ಟಿ ಮಾಡಿ ನಡ್ಕೊಂಡು ರೊಟ್ಟಿ ಮತ್ತು ಒಂದು ಎಣ್ಗಾಯಿ ಸೌತೆಕಾಯಿ ಪಲ್ಯ ಮಾಡಿದ ವಿಡಿಯೋನ ಒಳ್ಳೆ ಕಾಣೋ ಸಾಂಗ್ ನಿಂಗಾಗಿ ಹೇಳೋಣ ಏನಾಯ್ತು ನೋ ಒಟ್ಟಲ್ಲಿ ಒಂದು ಸಾಂಗ್ ರೀ, ಅದು ನನ್ನ ಕಡೆ ಇದ್ರೆ ಹಾಕ್ತೀನಿ ರೀ ಈಗ.
ಯಾವುದೋ ನಂಗೆ ನೆನಪಿಲ್ಲ.
ಆ ಸಾಂಗ್ ಎಷ್ಟು ಚೆನ್ನಾಗೈತೆ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇಲ್ಲ ರೀ. ಬುದ್ಧಿವಂತರೊಳಗೆ ಅತಿ ಬುದ್ಧಿವಂತ ನಾ ಆಗಕ್ಕೆ ಹೋಗೇನಿ ರೀ. ಜಸ್ಟ್ ಒಂದು 10,000 ಫಾಲೋವರ್ಸ್ ಅದಾರ ಅವ್ರಿಗೆ ಇನ್ಸ್ಟಾಗ್ರಾಮ್ ಒಳಗೆ.
ಅಷ್ಟೇನು ಹೇಳೋದು ಬೇಡ ನೀನು. ಒಟ್ಟಿನಲ್ಲಿ ಒಬ್ರದ್ದು ವಿಡಿಯೋ ತಂದು ಹಾಕ್ಯಾರ.
ಒಂದು ಬೇರೆಯವ್ರದ್ದು ವಿಡಿಯೋ ಆರು ವಿಡಿಯೋ ತೊಗೊಂಬಂದು ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಸಾಂಗಿಗೆ ಹಾಕಿ, ಸಾಂಗಿಗೆ ತಂದು ಶಾರ್ಟ್ ಒಳಗೆ ಹಾಕಿನ್ರಿ. ಅದು ಒಂದೇ ದಿವ್ಸಕ್ಕೆ 15,000 ಓಡ್ಬಿಡ್ತ್ರಿ, ವ್ಯೂ ಆಗಿಬಿಡುತ್ತೆ. ನೆಕ್ಸ್ಟ್ 2-3 ದಿವಸ ನೋಡಿದಾಗ ಅವರು ಅದೇ ಸಾಂಗಿಗೆ ಅದನ್ನು ಅವ್ರ ಚಾನಲ್ ಹಾಕೊಂಡ್ಬಿಟ್ಟಾರ, ಅದನ್ನ ಚಾನಲ್ ಮಾಡಿ. ಹಾಗೆ ಟೋಟಲಿ ಅದೇನಂತ ರೀಕಂಟೆಂಟ್ ಅಂತ ಬಂದು ಆಮೇಲೆ ನಾನು ಅದನ್ನ ಏನು ಬಿಟ್ಟು ಎಡವಟ್ಟು ಬೇರೆ ಒಂದು ಎಡವಟ್ಟು ಮಾಡಿಬಿಟ್ಟೆ ರೀ. ತಕ್ಷಣ ಅದನ್ನ ಡಿಲೀಟ್ ಮಾಡಿಬಿಟ್ಟೆ. ನಾವು ಅವರು ನಂಗೆ ರೀಕಂಟೆಂಟ್ ಅಂತೇಳಿ ಒಂದು ಏನು ಬರುತ್ತೆ ಮೇಲ್ ಬರುತ್ತೆ,
ರೀಯೂಸ್ ಕಂಟೆಂಟ್ ಅಂತೇಳಿ ಮೇಲ್ ಕಳಿಸಿದ್ರು ಅವರು, ನಿಮ್ಮದು ಮಾನಿಟೈಸೇಷನ್ ಆಫ್ ಆಯಿತು ಅಂತೇಳಿ. ಅದನ್ನು ನನಗೆ ಹೇಳ್ಬೇಕು ಬೇಡ, ನನಗೆ ಗೊತ್ತಿಲ್ಲ. ಸೌಂಡ್
ಇತ್ತು ಆ ಕಡೆ
ನನಗೆ ಹೇಳಿಲ್ರಿ ಅವರು. ಅದು ಬಂದು ತಾವು ನೋಡ್ಕೊಂಡಾರ, ನೋಡಿಕೊಂಡು ಆ ವಿಡಿಯೋನ ಡಿಲೀಟ್ ಮಾಡ್ಯಾರ. ಅದು ರೂಲ್ಸ್ ಪ್ರಕಾರ ಹಂಗತೆ ಮಾಡೋಕೆ ಬರೋದಿಲ್ಲ, ಅದು ಡಿಲೀಟ್ ಮಾಡಬಾರ್ದಿತ್ತು. ಆ ವಿಡಿಯೋನ ಡಿಲೀಟ್ ಮಾಡಿದರು, ಅದು ಹೋತು ಚಾನಲ್. ಹಾಗಾಗಿ ನನಗೆ ಸಹಜ ಯಾರಿಗಾದ್ರು ಒಂದು ಎರಡು ಮಕ್ಳು ಕರ್ಕೊಂಡು ಅವ್ರದ್ದೆಲ್ಲ ನೋಡ್ಕೊತಾ, ಮನೇದು ನೋಡ್ಕೊತಾ, ಈ ಚಾನಲ್ ನೋಡ್ಕೊತಾ ಇನ್ನೊಂದು ಚಾನಲ್ ಮಾಡಿ ಅಲ್ಲಿವರೆಗೆ ತಂದಿದ್ದೆ. ಅದು ನನಗೆ ಮಾತ್ರ ಗೊತ್ತೈತಿ ಎಷ್ಟು ಕಷ್ಟ ಬಿದ್ದಿದ್ದೆ ಅಂತೇಳಿ. ನಾನು ಆವಾಗ ರೆಗ್ಯುಲರಾಗಿ ವಿಡಿಯೋ ಹಾಕಿ ಅದು ಹಂಗಾಗಿ ನಂಗೆ ಸ್ವಲ್ಪ ಸಹಜ ಯಾರಿಗಾದ್ರೂ ಮನುಷ್ಯರಿಗೆ ಸಿಟ್ಟು ಬರೋದು. ಅದಕ್ಕೆ ನೀನು ಟೈಮ್ ಇದ್ದಾಗ ಮಾಡಿ ಹಾಕ್ತೀನಿ ಅಂತ ಕೇಳಿ ಇಸ್ಕೊಂಡು ಮಾಡ್ಕೊಂಡಿದ್ದಿ, ಹಾಕ್ಬೇಕಿತ್ತು. ಇಲ್ಲ ಸುಮ್ಮನೆ ಅಲ್ಲಿ ಇರ್ತಿತ್ತು, ಅದು ಏನು ತೊಂದರೆ ಇದ್ದಿದ್ದಿಲ್ಲ. ವಿಡಿಯೋಸ್ ಹಾಕ್ತಾಯಿದ್ರು, ಇನ್ನೊಬ್ರು ಹಾಕೋದಿದ್ದು ಏನಿತ್ತು.
ನಿನ್ನ ಕೇಳಿ ಹಾಕಿದ್ದೀನಿ, ಚೆನ್ನಾಗೈತೆ ಹಾಕೋ ಅಂತ ಅಂದ್ರೆ ಈಕಿನೂ ಕೂಡ ಹಾಕಿಬಿಟ್ಟೆ ನಾನು ಶಾರ್ಟ್ ವಿಡಿಯೋ ಒಳಗೆ.
ಹಾಗಾಗಿ ಹಂಗಾಗ್ತಾಯಿದ್ದು. ಅದ ವಿಷಯಕ್ಕೆ ಸ್ವಲ್ಪ ಇಷ್ಟ. ನಿಂಗೆ ಸ್ವಂತ ಮಾಡೋಕ್ಕಾಗಿದ್ರೆ ಮಾಡ್ಬೇಕಿತ್ತು, ಇನ್ನೊಬ್ರದ್ದು ಯಾಕೆ ಹಾಕೊಳಕ್ಕೆ ಹೋದಿ, ನಿಂಗೆ ಖುಷಿ ಆತಲ್ಲ ಈಗ ಹಿಂಗೆ ಮಾಡಿದೆ ಅಂತೇಳಿ ಹಂಗೆ ಇರುತ್ತಲ್ಲ. ಹಂಗತೆ ಸಹಜ ಅದು ಯಾರಿಗಾದ್ರೂ ಬರೋದು ಮಾತು ಒಂದಿಷ್ಟು ಏನೋ ಅದೇ.
ಅದಕ್ಕೇನಂತ ಅಂದ್ರೆ ಈಕಿ ನಾನು ನಿನಗೆ ಭಾಳ ಜೋರು ಮಾತಾಡಕಲ್ತ್ರಿ. ನಾ ಮಾಡಿದ್ದು ನಂದು ಅದು, ನಾ ಎಷ್ಟು ಕಷ್ಟಪಟ್ಟಿದ್ದೆ ಹಂಗೆ ಹಿಂಗೆ ಅಂತೇಳಿ ಭಾಳ ಹತ್ತು ಬತ್ತು ಗಿತ್ತು ಗೊತ್ತಿರ್ತಾರೆ ಎಷ್ಟು ಕಷ್ಟಪಟ್ಟಿದ್ದೆ.
ನಾನೇನು ಜೋರು ಮಾಡಿಲ್ಲ.
ಅದಂತೂ ನಿಜ ರೀ. ಕಷ್ಟಪಟ್ಟು ಎರಡು ಚಾನಲ್ಗನ್ನ ಎಡಿಟ್ ಮಾಡಿ ಜಾಸ್ತಿ ಆಕಿನ ತಮ್ಮನೆಲ್ಲ ಮಾಡಿ ಹಾಕ್ತಿದ್ಲು. ನಾನು ಸ್ವಲ್ಪ ಸಪೋರ್ಟ್ ಮಾಡ್ತಿದ್ದೆ ಡೈಲಿ ಹಂಗೆ ಆಕಿ ವಿಡಿಯೋ ಸಪೋರ್ಟ್ ಮಾಡ್ತೀನಿ ಹಂಗೆ.
ಅವ್ರು ಎದಕ್ಕೆ ಇಲ್ಲ ನೋಡ್ರಿ, ರೆಡಿ ಇದು ಊಟ ತಿನ್ನೋಕೆ ಬರ್ತಾರೆ. ಇಲ್ಲೇ ಕ್ಯಾಮ್ರಕ್ಕೆ ಏನೋ ವ್ಲಾಗ್ನಾಗ ಬರ್ತಾರೆ, ಅದು ಬಿಟ್ಟರೆ ಎದಕ್ಕೂ ಕಷ್ಟಪಡಲ್ಲ ಅವರು.
ಹಂಗಾದ್ಮೇಲೆ ನಾನು ಜಗಳ ಹೆಂಗೆ ಸ್ಟಾರ್ಟ್ ಆದಾಗ ನಾನು ಜೋರು ಮಾಡಿದೆ, ನಿಂಗೆ ಯೂಟ್ಯೂಬ್ ಮುಖ್ಯ ನಾ ಮುಖ್ಯ ಅಂತ ಬಂದಾಗ ಆಕೆಗೆ ಮತ್ತೇನೋ ಸ್ವಲ್ಪ ಜೋರು ಹಾಕತ್ಲು ಹಂಗೆ ಹಿಂಗೆ ಅಂತೇಳಿ. ಅದಕ್ಕೆ ನಾನು ಹೆಚ್ಚಿಟ್ಟು ಬಂದು ಯೂಟ್ಯೂಬ್ ಮುಖ್ಯ ಅಂದರೆ ಯೂಟ್ಯೂಬ್ ಮಾಡ್ಕೊತ ಹೋಗಿ ನೀ ಅಂತಂದು ಜೋರು ಮಾಡಿಬಿಟ್ಟೆ ರೀ. ಅದಕ್ಕಾಗಿ ನಾನು ಮಾತಾಡ್ಸಿರಲಿಲ್ಲ ರೀ.
ಅಷ್ಟೆಲ್ಲ ಮಾಡಿದ್ದಲ್ದನ, ಅಷ್ಟೆಲ್ಲ ತಪ್ಪು ಮಾಡಿದ್ದಲ್ಲ, ಈ ಥರ ಎಲ್ಲ ಮಾತಾಡಿದ್ರೆ ನಂಗೆ ಬೇಜಾರಾಯ್ತು. ಹಾಗೆ ನಾ ಸುಮ್ಮನೆ ಆದೆ. ನಾ ಸುಮ್ಮನೆ ಆಗಿದ್ದಕ್ಕೆ ತಾವು ಸುಮ್ಮನೆ ಆದರು. ತಾವೇನು ಬಂದು ಹೌದು ಬಿಡು, ನಾನು ಮಾಡಿದ್ದೆಲ್ಲ ಮತ್ತೆ ಅವಳಿಗೆ ನೋವಾಗಂಗೆ ಮಾತಾಡೀನಿ ಅನ್ನೋದು ಅವ್ರಿಗೆ ಅದು ಇರಲಿಲ್ಲ, ಗಿಲ್ಟ್ ಕಾಡಲಿಲ್ಲ. ಹಂಗೆ ನನ್ನ ಜೊತೆಗೆ ಹಂಗೆ ಸಹ ಏನದು ಯಾವ
ಅದು ನನಗೂ ಗೊತ್ತಿರಿ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಸ್ಟಾರ್ಟ್ ಮಾಡ್ಬೇಕಂತ ನನಗೂ ಭಾಳ ಹಾರ್ಟ್ ಭಾಳ ಫೀಲ್ ಆಗೈತಿ. ಆದ್ರೆ ಗಂಡಸರು ನೋವನ್ನ ತೋರ್ಸ್ಕೊಳಕ್ಕಾಗಲ್ಲ ರೀ. ನನಗೂ ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. 2-3 ದಿವಸ ನಾನು ಊಟ ಮಾಡಿರಲಿಲ್ಲ ಅವತ್ತು. ಆದರೆ ಏನು ಮಾಡ್ಬೇಕು, ಅನಿವಾರ್ಯ ನಮ್ಮ ಹಣೆ ಬರೋದು.
ಎಲ್ಲ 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 ಸುಳ್ಳು ರೀ. ಅವರು ಭಾಳ ಡಬಲ್ ಆ್ಯಕ್ಟಿಂಗ್ ಮಾಡ್ತಾರೆ ಅವರು. ಆಫ್ ಕ್ಯಾಮ್ರಾ ಆನ್ ಕ್ಯಾಮ್ರಾ ಒಂದೊಂದು ಥರ ಅದಾರ ಅವರು. ಅವ್ರ ಥರ ಇಲ್ಲ ಇಲ್ಲ ಅವರು. ಅವ್ರಿಗೇನು ಅವ್ರದ್ದು ಅಂಗಡಿ, ಅದೊಂದೇ ಕಷ್ಟ, ಕಷ್ಟಪಟ್ಟು ದುಡಿಯೋದು ಅವ್ರ ಅಂಗಡಿ, ಅದೊಂದೇ ಕಷ್ಟಪಟ್ಟು ಇವೆಲ್ಲ ಹಂಗಾಗಿ ಬಿಟ್ಟು ಬಿಟ್ಟು ಬಿಡ್ತಾವೆ ಇವೆಲ್ಲ ಯೂಟ್ಯೂಬ್ನಾಗ ಏನು ಮಾಡಿದ್ರೆ. ಅವ್ರು ಹಂಗದಾರ, ಅವ್ರ ಮೆಂಟಾಲಿಟಿ ಹಂಗೈತೆ.
ಅದಕ್ಕೆ ನಮ್ಗೆ ಮಾಡೋಕ್ಕಾಗಲ್ಲ.
ಅದಕ್ಕೆ ಅವ್ರು ಅಷ್ಟು ಈಸಿಯಾಗಿ ಒಂದು ವರ್ಷದಾಗ ಎಲ್ಲ ಕಳೆದ್ಬಿಟ್ರ ಆ ಚಾನಲ್ನ.
ನಮ್ಗೆ ಕರೆಕ್ಟ್ ಒಂದು ವರ್ಷಕ್ಕೆ ಆಗೈತೆ ರೀ. ಭಾಳ ನೆನೆಸ್ಕೊಂಡ್ರೆ ಈಗ ನೋವಾಗುತ್ತೆ, ಏನು ಮಾಡ್ಬೇಕು. ಮಾನಿಟೈಸೇಷನ್ ಆನ್ ಆಗಿತ್ತು, $13 ಕೂಡ ಆಗಿತ್ತು, ಅದು ಅದೆಲ್ಲ ಕಿತ್ಕೊಂಡು ಹೋಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ಏನಾರ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕಳ್ಕೊಂಡ್ರೆ ಅಮ್ಮೋರು ಹಾಂ ಹಾಂ ಅದ ಒಂದು ಸಾಕಾಗಿರ್ತೈತೆ ಒಂದು ಗಂಡಸ್ರದ್ದು. ಅವ್ರ 100 ತಪ್ಪಿಗೆ ಗಂಡ್ಸು ಮಾಡೋ ಒಂದು ತಪ್ಪಿಗೆ ಅಷ್ಟು ಸಮಯ ಇರ್ತೈತಿ. ಹಾಗಾಗಿ ಏನು ಚಾನಲ್ಲೇ ಬೇಡ, ಏನು ಬೇಡ, ದುಡಿತೀನಿ ಮನೆಗೆ ಬರ್ತೀನಿ, ನಿಂಗೆ ಸಪೋರ್ಟ್ ಮಾಡ್ತೀನಿ ಅಂತೇಳಿ ಸುಮ್ಮ ಕುಂತೀನಿ ನೋಡ್ರಿ, ಏನು ಮಾಡ್ಬೇಕು.
ಇಟ್ಟು ಬುದ್ಧಿ ಇಟ್ಕೊಂಡು ಅಲ್ಲಿ ಇರ್ತು ಬಿಡೋದು, ಅವಾಗ ಟೈಮ್ ಸಿಕ್ಕ ಹಾಕತ್ತಾ ಇಲ್ಲ ಬಿಡ್ತಾ ಅಂತ ಸುಮ್ಮನೆ ಆ ಚಾನಲ್ ಬಿಟ್ಟಿದ್ರೆ ಅದು ಇರ್ತಿತ್ತು.
ಹ್ಞೂ ಹಣೆ ಬರ ಅದು.
ಕೆಟ್ಟ ಮೇಲೆ ಬುದ್ಧಿ ಬಂತ ನಂಗೆ.
ಏನು ಮಾಡೋಕ್ಕಲ್ಲ, ಅದೃಷ್ಟ ಅಷ್ಟಿತ್ತು ಅಷ್ಟು ಹೋಗಿದ್ದು ಬಿಡು, ಹೋಗ್ಲಿ, ಜೀವನನೇ ದೊಡ್ಡದೈತೆ.
ಅಷ್ಟೇ ರೀ ಈ ವಿಷಯಕ್ಕೆ ಅದು ಆಗಿದ್ದು. ಆದ್ರೆ ಅವ್ರು ಅದನ್ನ ಬೇಗ ಮುಗಿಸ್ಲಿಲ್ಲ. ಅಷ್ಟು ಅಂದಿದ್ದಲ್ದನ ದಿನ ದಿನ ಮಾತು ಬಿಟ್ಕೊತ ಹೊಂಟ್ರು. ನಂಗೆ ಅದು ಸಿಟ್ಟು ಬರಾಕತ್ತೈತಿ. ಮಾತು ಬಿಟ್ರೆ ನಂಗೆ ಇನ್ನೂ ಸಿಟ್ಟು ಬರ್ತೈತಿ. ಹಾಗಾಗಿ ಹಾಕೊಟ್ಟಿದ್ದು ಅಡ್ಗೆ ಮಾಡಿಟ್ಟಿದ್ದು ಅಡ್ಗೆ ಉಣ್ತಿದ್ದಿಲ್ಲ.
ಕೊಬ್ಬರಿ ನಾನು ಮಾತಾಡ್ಸಕ್ಕೆ ತಾ ಮಾತಾಡಿಲ್ಲ, ಅಕ್ಕಿ ಮಾತಾಡ್ಸ ನಾ ಮಾತಾಡ್ಸಿಲ್ಲ.
ನಾನಾಗೆ ಹಾಕ್ಕೊಂಡು ಬಂದರೂ ಊಟ ಉಣ್ಲಿಲ್ಲ, ನಾ ಮಾಡಿಟ್ಟಿದ್ದು ಅಡುಗೆ ಊಟ ಮಾಡಲಿಲ್ಲ. ಹಾಗಾಗಿ ನನಗಿನ್ನೂ ಅವ್ರು ಮಾಡೋದು ಉರಿ ಬೆಂಕಿ ತುಪ್ಪ ಸುರಿದಂಗೆ ಮಾಡಾಕತ್ತಿ ಬಿಟ್ರು. ಇನ್ನೂ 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 ದಿನ ದಿನ ನನಗೆ ಇನ್ನೂ ಭಾಳ ಸಿಟ್ಟು ಹಾಕಂತ ಹಾಕಂತ ಹೋಯ್ತು. ಹಾಗಾಗಿ ಅದು ಒಂದು 4-5 ದಿವಸ ಹೆಚ್ಚು ಕಡಿಮೆ ಒಂದು ವಾರನ ಎಳ್ದೀವ್ರಿ ಅದನ್ನು. ಹಾಗಾಗಿ ಹಿಂಗಾಯ್ತು.
ಆಮೇಲೆ ಅವತ್ತೊಂದು ದಿವಸ ಅಲ್ಲಿ ಮನೆ ಕ್ಲೀನ್ ಮಾಡುವಾಗ ಅಲ್ಲಿ ನಿಂಬೆಹಣ್ಣು ತೆಗಿಯುವಾಗ ಆವಾಗ ನಾನು ಮಾತಾಡಿದ್ದೀರಿ, ಅವತ್ತರ ಆಚೆ ಆತಿ. ಆದ್ರೆ ನಮ್ಗೆ ಸ್ವಲ್ಪ ಹಿಂದೆ ಹಿಂದೆ ಮುಂದೆ ವಿಡಿಯೋ ಆಗಿರ್ತೇವೆ ರೀ, ವಿಡಿಯೋಸ್ ಹಾಕುವಾಗ ಎಡಿಟ್ ಮಾಡುವಾಗ. ಅದಕ್ಕೆ ನೀವು ಕೇಳಿರಿ ಯಾವಾಗ ಶಾಪಿಂಗ್ ಮಾಡ್ತಿರೋ ಒಬ್ಬರು ಅವ್ರು ಇಬ್ಬರು ಜನ ಎರಡು ವಿಡಿಯೋ ಕಮೆಂಟ್ ಹಾಕ್ರಿ, ಯಾವಾಗ ಸರಿ ಇರ್ತೀರೋ, ಏನು ಆ್ಯಕ್ಟಿಂಗ್ ಮಾಡ್ತಿರೋ.
ನಮ್ದು ಯಾವಾಗ ಜಗಳ ಮಾಡ್ತೀರಿ, ಯಾವಾಗ ಸರಿ.
ಆ್ಯಕ್ಟಿಂಗ್ ಅಂತಲ್ರಿ, ನಮ್ಮ ರಿಯಾಲಿಟಿ ಜೀವನ ಹೆಂಗಿರ್ತೈತಿ. ಆದ್ರೆ
ಅವು ಸೀರೀಸ್ ವೈಸು ಎಡಿಟ್ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಗಿರ್ತಾರೆ. ಒಂದು ಹಿಂದಿನ ದಿನದ ಒಂದು ಇನ್ನು 2 ದಿನ ಲೇಟಾಗಿ ಹಾಕೋದನ್ನ ಒಂದಿನ ಮುಂಚೆ ಹಿಂಗೆ ಹಾಕ್ಕೊಂಡಿರ್ತೀವಿ, ಮೊದ್ಲು ಹಾಕ್ಬೇಕಾದ್ರೆ ಒಂದಿನ ಹಿಂದೆ ಮುಂದೆ ಮಾಡ್ತೀವಿ. ಅವಾಗ ಅವು ಆ ಥರ
ಹಿಂಗಿತ್ತು ನೋಡ್ರಿ. ಈಗಂತೂ ರಾಜ ಐತಿ, ಮತ್ತೆ ಯಾವ ಜಗಳ ಗೊತ್ತಿಲ್ಲ. ಜಗಳ ಮಾಡಂಗಿಲ್ಲ ಅಂತ ನಾ ಮಾತ್ರ ಒಪ್ಕೊಳಲ್ಲ, ಯಾಕಂದ್ರೆ ನಾವು ಇಬ್ಬರು ಜಗಳ ಗಂಟ್ರಿದ್ವಿ. ನಾನು 10 ಪಟ್ಟಿದ್ರೆ 1000 ಪಟ್ಟು ನಾನು ಹೆಂಡ್ತಿದ್ದಾಳೆ.
ಇದ ಇಲ್ಲೇ ನೋಡ್ರಿ, ಒಟ್ಟು ನನ್ನ ತಾವು ಅಂತ ಯಾವತ್ತೂ ಹೇಳ್ಕೊಳಲ್ಲ ಅವರು, ನನ್ನ ಹೇಳ್ತಾರೆ.
ನಾ ಹೇಳಿಲ್ಲ 10 ಪಟ್ಟು ನಾನು ಜಗಳ ಅಂತ.
ಅದ ಸಾವು ಹೆಚ್ಚಿಗೆ ಹೇಳಿದ್ ನನ್ನ ಇಷ್ಟ ರೀ ಜಗಳ
ಆದ್ರೆ ಹ್ಞೂ ನಾನು ರೀ ಕಡೆಗೆ.
ಆದ್ರೆ ಯಾವತ್ತೂ ಈ ಥರ ಇವ್ರು ಈ ಥರ ಮಾತಾಡ್ತಾರಂತ ಅನ್ಕೊಂಡಿದ್ದಿಲ್ಲ ಯಾವತ್ತು.
ಆಯ್ತು ರೀ, ಇಲ್ಲೇ ಇಲ್ಲಾಗ ಮುಗಿಸ್ತೀವಿ. ಮಾತಾಡೋದು ನೀವೇ ಅದೀವಿ, ಆಕಿ ಹಗ್ಗ ಹರಿಲ್ಲ ಕೋಲ್ ಮುರಿಲ್ಲ ಅಂತೆ. ಆಯ್ತು ಬಿಡ್ರಿ, ನಾನು ಸರಿ ಇಲ್ಲ, ಒಳ್ಳೆ ಗಂಡ ನಂಗೆ ಇಲ್ರಿ, ಒಳ್ಳೆ ಹೆಂಡತಿಯಾಗಿ ನನ್ನ ಹೆಂಡ್ತಿ ಅದಾಳ, ಆಕಿದ ಎಲ್ಲ ಬೆಳಕು, ಈ ಮನೆ ಬೆಳಕು. ಇಲ್ಲಿಗೆ ಇಲ್ಲಾಗ ಇವತ್ತು ಮುಗಿಸ್ತೀವಿ ರೀ. ಸಿಗ್ತೀರಿ ಮತ್ತು ಮುಂದಿನ ಲಾಗ್ದಾಗ. ಮತ್ತು
ಏನು ಮತ್ತೆ ಏನಿಲ್ಲ.
ಹೇಳು ಹಿಂಗಿತ್ತು ನೋಡ್ರಿ ನಮ್ದು ಕೋಳಿ ಜಗಳ.
ಓಕೆ ಸ್ನೇಹಿತರೆ, thanks for watching. ನಮಸ್ಕಾರ.